Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ ನಮ್ಮ ಮನೇಲಿ ಪ್ರತಿ ವರ್ಷ ಸತ್ಯನಾರಾಯಣ ಸ್ವಾಮಿ. ಲಾಸ್ಟ್ ಇಯರ್ ಪಾಪು ಚಿಕ್ಕವಳಿದ್ಲು ಅಂತ ಹೇಳಿಬಿಟ್ಟು ನಾವು ಅಷ್ಟಾಗಿ ಸಿಂಪಲ್ಲಾಗಿ ಮಾಡಿದ್ವಿ. ಒಂಚೂರು ಅವಳಿಗೂ ಫಸ್ಟ್ ಟೈಮ್ ಅಲ್ವಾ, ನಾನು ಆವಾಗ ಅಷ್ಟೊಂದು ಇನ್ನು ಅಷ್ಟೋ ತನಕ ಎಲ್ಲ ಕುತ್ಕೊಳ್ಳೋ ಥರ ನಾನು ಇರಲಿಲ್ಲ ಅಂದ್ಬಿಟ್ಟು ಚಿಕ್ಕದಾಗಿ ಮಾಡಿದ್ವಿ ಹೋದ ಸಲ. ಬಟ್ ಈ ವರ್ಷ ಮಾತ್ರ ಐದನೇ ವರ್ಷದಲ್ವ ಅಂತ ಹೇಳ್ಬಿಟ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ನಮ್ಮ ಮನೆ ತೊಗೊಂಡು ನಾವು ಐದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಐದನೇ ವರ್ಷ ಚೆನ್ನಾಗಾಗಬೇಕು ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನಾವಿಲ್ಲಿ ಬನಶಂಕರಿ ಹತ್ರ ಇರೋ ಗಂಗೆ ಅಂಗಡಿಗೆ ಬಂದಿದ್ವಿ. ಆ ಗಂಗೆ ಅಂಗಡಿಯಲ್ಲಿ ಏನೇನು ಬೇಕು ನಮ್ಗೆ ಬೇಕಾಗಿರೋದು ಐಟಮ್ಸ್ಗಳನ್ನ ತೊಗೊತಾ ಇದ್ವಿ. ಅಂದರೆ ರಿಟರ್ನ್ ಗಿಫ್ಟಿಗೆ ಒಂದಿಷ್ಟು ಐಟಮ್ಗಳು ಬೇಕಿತ್ತು, ಹಾಗಾಗಿ ಅದನ್ನು ತೊಗೊತಾ ಇದ್ವಿ. ಇನ್ನು ಮಿಕ್ಕಿದೆಲ್ಲ ಪೂಜಾರೇ ತೊಗೊಂಬರ್ತಾರೆ. ಅವ್ರಿಗೆ ಒಂದು ಇಷ್ಟು ದುಡ್ಡು ಅಂತ ಇರತ್ತೆ. ಎಷ್ಟು ಬೇಕಾಗ್ಬೋದು ಅಂತೆಲ್ಲ ನೀವು ಕೇಳ್ತಾ ಇರ್ತೀರ. ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನೀವು ಹೆಂಗೆ ಮಾಡಿದ್ರೂ ನಡೆಯುತ್ತೆ. ಒಂದು ಪುಟಾಣಿ ಫೋಟೋ ಇಟ್ಬಿಟ್ಟು ಮಾಡ್ತಾರೆ ಕೆಲವರು, ಯಾವ ಥರ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಬಟ್ ಸ್ವಲ್ಪ ನೀವು ತುಂಬ ಜನಕ್ಕೆ ಊಟ ಎಲ್ಲ ಹಾಕಬೇಕು, ತುಂಬ ಸಖತ್ತಾಗಿ ಗ್ರ್ಯಾಂಡಾಗಿರಬೇಕು ಅಂತೆಲ್ಲ ಮಾಡೋಕ್ಕೋದ್ರೆ ಮಿನಿಮಮ್ ಒಂದು ಐವತ್ತು ಸಾವಿರ ಅಂತೂ ಬೇಕಾಗತ್ತೆ. ಐವತ್ತರಿಂದ ಅರವತ್ತು ಸಾವಿರ ಬೇಕಾಗತ್ತೆ. ಡಿಪೆಂಡ್ ಆಗತ್ತೆ ಯಾರ ಮನೇಲಿ ಹೇಗೆ ಯಾವ ರೀತಿ ಮಾಡ್ತಾರೆ ಅಂತ. ಒಬ್ಬೊಬ್ಬರು ಎರಡು ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡಿ ಮಾಡ್ತಾರೆ. ಸೊ ಅದು ಅವರು ಡಿಪೆಂಡ್ಸ್ ಆನ್ ಆಚಾರರು, ಆಮೇಲೆ ಫ್ಲವರ್ಗಳು, ನೀವು ಹೆಂಗೆ ಥರ ಯಾವ್ಯಾವ ಥರ ಫ್ಲವರ್ನ ಇಷ್ಟಪಡ್ತೀರಾ ಹಂಗೆ ಹಾಕೋದು, ಆ ಥರ ಎಷ್ಟು ಬೇಕಾದ್ರೂ ನಿಮ್ಗೆ ಹೆಂಗೆ ಬೇಕಂದರೂ ವಿಜೃಂಭಣೆಯಿಂದ ಇದು ಈ ಒಂದು ಸತ್ಯನಾರಾಯಣ ಸ್ವಾಮಿ ಕಥೆನ ನೀವು ಮನೇಲಿ ಓದಿಸ್ಬೋದು. ಇಲ್ಲ ತುಂಬ ಸಿಂಪಲಾಗೂ ನೀವು ಓದಿಸ್ಬೋದು, ಏನೂ ತೊಂದರೆ ಇಲ್ಲ. ಅಲ್ಟಿಮೇಟ್ಲಿ ಪೂಜೆ is everything ಅಷ್ಟೇ. ಯಾವ ಥರ ಬೇಕಾದ್ರೂ ನೀವು ಪೂಜೆ ಮಾಡಿದ್ರೂ ದೇವ್ರು ನಿಮಗೆ ವರ ಕೊಟ್ಟೇ ಕೊಡ್ತಾನೆ, ಓಕೆನಾ? ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂದ್ಬಿಟ್ಟು ನಾವೆಲ್ಲ ಇಲ್ಲಿ ಬಂದು ಶಾಪಿಂಗ್ ಮಾಡ್ತಾ ಮಾಡ್ತಾ ಹಾಗೆ ಎರಡು ಜಾಮೂನಲ್ಲಿ ಒಂದು ಬೇಕ್ರಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ಒಂದು ಜಾಮೂನು ಅದೆಲ್ಲ ತೊಗೊಂಡು ಪಾನಿಪುರಿ ತೊಗೊಂಡು ತಿನ್ಕೊಂಡು ನಾನು ಸೋಮು ಮನೆ ಹತ್ರ ಬರೋಷ್ಟರಲ್ಲಿ ಶಾಮಿಯಾನದವರೆಲ್ಲ ಬಂದಿದ್ದರು. ಈ ಸರಿ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ರಿಂದ ನಮ್ಮ ಮನೆ ಹತ್ರ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ ದಿವಸ ಮೂವತ್ತೊಂಬತ್ತು ಡಿಗ್ರಿ ಇತ್ತು ಬಿಸಿಲು. ಅದಕ್ಕೆ ನಾವು ಏನು ಅಂದ್ಕೊಂಡ್ವಿ ಅಂದರೆ ಹೊರ್ಗಡೆ ಅಟ್ಲೀಸ್ಟ್ ಒಂದು ಶಾಮಿಯಾನ ಇದ್ದರೆ ಒಳಗಡೆ ಊಟ ಮಾಡ್ತಾ ಇರ್ತಾರೆ, ಹೊರ್ಗಡೆ ಇನ್ನು ಮಿಕ್ದವರೆಲ್ಲ ಅಲ್ಲಿ ಕುತ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಶಾಮಿಯಾನ ಎಲ್ಲ ಹಾಕ್ಸಿದ್ವಿ ನಾವು. ಹಾಗಾಗಿ ನಾವು ಸ್ವಲ್ಪ ಎಲ್ಲ ವೆಲ್ ಪ್ರಿಪೇರ್ಡ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಮುಂಚೆನೇ ಅವ್ರನ್ನೆಲ್ಲ ಕರೆಸಿ ರಾತ್ರಿನೇ ಹಾಕಿಸ್ಬಿಟ್ವಿ. ಇವ್ರು ನೋಡಿದ್ರೆ ದೊಡ್ಡ ತುಂಬ ದೊಡ್ಡದೇ ತೊಗೊಂಡು ಬಂದಿದ್ರು, ಪರವಾಗಿಲ್ಲ ತುಂಬ ಜನ ಕುತ್ಕೊಬೋದಾಗಿತ್ತು. ರೋಡ್ ಬೇರೆ ಚೆನ್ನಾಗೇ ಇತ್ತಲ್ಲ, ಹಂಗಾಗಿ ಇದನ್ನು ಹಾಕ್ಸಿದ್ವಿ ನಾವು.
ಎಳೆ ಇನ್ನೊಂದು ಸ್ವಲ್ಪ ಲವ್.
ಇದು ಎತ್ತಿ ಹೇಳ್ತೀನಿ, ಟೈಟ್ ಮಾಡ್ಕೊಳ್ಳ ಬಿಡು.
ಏನು ಬೇಡ ಎಳೆಯೋ ಆ ಕಡೆ.
ಅಕ್ಕ ನೂರ ಹದಿನಾಲ್ಕಿದೆ.
ಪರವಾಗಿಲ್ಲ. ಅವನು ಹೇಳ್ದ ನೂರಕ್ಕಿಂತ ಜಾಸ್ತಿನೇ ಇದೆ ಅಂತ.
ಲೆಕ್ಕ ಮಾಡಿ ಮಾಡಿ ರೂಢಿಯಾಗಿದೆ ಕರೆಕ್ಟ್ ಅವ್ರಿಗೆ.
ಹಾಂ,
ಮತ್ತೆ ಯಾರಿಗೂ ಬಾಳೆಹಣ್ಣೆಲ್ಲ.
ಕೊಟ್ಬಿಡು, ಹಾಕ್ತಾಳೆ ಈಗ.
ನಾವು ಎಲ್ಲ ರಾತ್ರಿನೇ ರಿಟರ್ನ್ ಗಿಫ್ಟು ಎಲ್ಲದನ್ನು ನಾನು, ಪ್ರಿಯಾ, ಅಮ್ಮ ಎಲ್ಲ ಸೇರಿಕೊಂಡು ಎಲ್ಲದನ್ನು ಪ್ಯಾಕ್ ಮಾಡಿ ಇಡ್ತಾಯಿದ್ವಿ. ಸೊ ಮತ್ತೆ ಬೆಳಗ್ಗೆ ಆಗಿದ ತಕ್ಷಣ ಯಾವುದಕ್ಕೂ ಟೈಮ್ ಇರಲ್ಲ ಅಂದ್ಬಿಟ್ಟು ಎಲ್ಲ ನಾವು ಹಿಂದಿನ ದಿವಸನೇ ರೆಡಿ ಆದ್ವಿ. ಬೆಳಗ್ಗೆ ಜಸ್ಟ್ ರೆಡಿಯಾಗಿ ಪೂಜೆಗೆ ಕೂತಿದ್ದಷ್ಟೇ. ಇವಾಗ ನಾನು ಬೆಳಗ್ಗೆ ಆಯಿತು, ಸ್ನಾನ ಎಲ್ಲ ಮಾಡಿಕೊಂಡು ನೀಟಾಗೆ ಪೂಜೆಗೆ ರೆಡಿ ಆಗ್ತಾಯಿದ್ದೀನಿ. ಹತ್ತು ಗಂಟೆಗೆ ಪೂಜೆ ಸ್ಟಾರ್ಟನ್ನೇ ನಾನು ಎಂಟು ಗಂಟೆಗೆ ರೆಡಿ ಇರ್ತೀನಿ. ಅಷ್ಟು ಬೇಗನೆ ರೆಡಿಯಾಗಿ ಕೂತಿರ್ತೀನಿ. ಅಂದರೆ ಏನಾದರೂ ಇವಾಗ ಪಾಪುನೂ ಇರ್ತಾಳಲ್ವಾ, ಸೊ ನಾನು ಒಬ್ಬಳೇ ರೆಡಿ ಆಗೋದು ಅದೊಂಥರ. ಅವಳನ್ನೂ ಇವಾಗ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೊಂದು ಬಟ್ಟೆ ತೊಗೊಂಡು ಬಂದಿದ್ದೆ. ಆ ಚಿಕ್ಕಪೇಟೆಗೆ ಹೋಗಿದ್ವಲ್ಲ ನಾವು, ಆ ಟೈಮಲ್ಲಿ ಒಂದು ಚೆನ್ನಾಗಿರೋದೊಂದು ಲಂಗ ಬ್ಲೌಸ್ ತಂದಿದ್ದೆ, ಅದನ್ನು ಹಾಕಿದ್ದೆ. ಬಟ್ ಏನಂದರೆ ಅವಳು ಫೋಟೋಗೆ ನಿಲ್ಲೋದಿಲ್ಲ ಸರಿಯಾಗಿ, ಬರೀ ಏನಾದರೂ ಒಂದು ಮಾಡ್ತಾ ಇರ್ತಾಳೆ. ಫೋಟೋಸ್ ನಾನು ಅಟ್ಯಾಚ್ ಮಾಡಿರ್ತೀನಿ ಹೆಂಗೆ ಕಾಣ್ತಿದ್ಲು ಅಂತ. ಅವಳುನು ತುಂಬ ಮುದ್ದಾಗಿ ಕಾಣ್ತಿದ್ಲು. ಆ್ಯಂಡ್ ತುಂಬ ಪೂಜೆಗೂ ಕೂತಿದ್ಲಪ್ಪ, ಅದು ಹೆಂಗೆ ಕೂತ್ಕೊಂಡ್ಲೋ ಏನೋ. ಸಂಜೆವರೆಗೂ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಮೇಲೆ ಸೆವೆನ್ ಓ ಕ್ಲಾಕಿಗೆ ಮಲಗಿದ್ದು ಪಾಪ ಅದು. ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ ಸಿಂಪಲಾಗೆ. ನಂದೇನಿದ್ರು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ. ಹೇರ್ ಸ್ಟೈಲು ಮೇಕಪ್ ಎಲ್ಲ ಕಂಪ್ಲೀಟ್ ಆಗಬೇಕು. ನನಗೆ ಬೋರ್ ಆಗಿಬಿಡುತ್ತೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಮಿರರ್ ಮುಂದೆ, ನನಗೆ ಒಂಥರ ಬೋರ್ ಆಗಿಬಿಡುತ್ತೆ. ಇನ್ನೂ ಏನಪ್ಪ ಮಾಡೋದು ಮುಖಕ್ಕೆ, ಸಾಕು ಇಷ್ಟೇ ನಡಿ ಅಂತ ಅಂತ ನಾನೇ ಬೈಕೋತಾ ಇರ್ತೀನಿ ಅಷ್ಟೇ. ಸಿಂಪಲ್ಲಾಗಿ ಮಸ್ಕರ ಆ್ಯಂಡ್ ಕಾಜಲ್ಲು ಮತ್ತು ಅದನ್ನೆಲ್ಲ ಹಾಕ್ಕೋತೀನಿ. ನನಗೆ ಲಾಸ್ಟ್ ವೀಡಿಯೋದಲ್ಲಿ ಕೇಳ್ತಾ ಇದ್ರಿ ಐಬ್ರೋ ಒಂದು ಸಣ್ಣ ಒಂದು ದೊಡ್ಡ ಮಾ ಆಗಿದೆಯಲ್ಲ ಯಾಕೆ ಅಂತ. ಏನಾಯಿತು ಗೊತ್ತಾ, ನಾನು ಪ್ರತಿ ಸರಿ ನಾನು ನನ್ನ ಸಲೂನಲ್ಲೇ ಮಾಡಿಸೋದು. ನಾನೇನು ಮಾಡಿದೆ, ಹಿಂಗೆ ತುಂಬ ಬ್ಯುಸಿ ಆಗಿದ್ನಲ್ಲ ನಾನು ಲಾಸ್ಟ್ ವೀಕಿಂದ, ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಸಲೂನ್ ಹತ್ರನೂ ಹೋಗೇ ಇರಲಿಲ್ಲ ನಾನು ಅಂತ ಹೇಳ್ಬಿಟ್ಟು ಇಲ್ಲೇ ಅರ್ಜೆಂಟಿಗೆ ಹಿಂದಿನ ದಿವಸ, ಅದ್ರ ಹಿಂದಿನ ದಿವಸ ಮದುವೆ ಇತ್ತಲ್ಲ ನನ್ನ ಫ್ರೆಂಡಿನ, ಅವಾಗ ಹೋಗ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಯಾರೋ. ಹಾಳೇ ಮಾಡಿಬಿಟ್ಲು ಗೈಸ್ ನಿಜವೂ. ನಾನು ಅದಕ್ಕೆ ಹೇಳೋದು, ನಂದು ಹೇರ್ ಆಗಲಿ ಐಬ್ರೋ ಆಗಲಿ ನಾನು ಎಲ್ಲರ ಕೈಲೂ ಕೊಡೋದೇ ಇಲ್ಲ ನಾನು ಇದೇ ವಿಷಯಕ್ಕೇ. ಹಾಳು ಮಾಡಿಬಿಟ್ಲು. ನಾನು ಅಲ್ಲೇ ಹೇಳ್ದೆ, ನೀವಿಲ್ಲ ಜಾಸ್ತಿ ರಿಮೂವ್ ಮಾಡಿದ್ದೀರ ಒಂದು ಸೈಡು ಅಂತ. ಯಾರೋ ಟ್ರೈನಿ ಅನ್ಸತ್ತೆ ಮೋಸ್ಟ್ಲಿ. That's okay. ನನಗೆ ತ್ರೀ ಫೋರ್ ಡೇಸ್ಗೆಲ್ಲ ತುಂಬ ಸಿಕ್ಕಾಪಟ್ಟೆ ಗ್ರೋತು, ಹೇರ್ ಗ್ರೋತ್ ಚೆನ್ನಾಗಿದೆ ನನಗೆ. ಸೊ ಬಂದುಬಿಡುತ್ತೆ. ಆಮೇಲೆ ಮತ್ತೆ ತಿರ್ಗಾ ಹೋಗಿ ನೀಟಾಗಿ ನನ್ನ ಸಲೂನಲ್ಲಿ ಅರ್ಪಿತಾ ಹತ್ರ ಶೇಪ್ ಕೊಡಿಸ್ಕೊಬೇಕು ನೀಟಾಗೆ. ಸೊ ಇವಾಗ ನೋಡಿ ಸಿಂಪಲ್ಲಾಗಿ ರೆಡಿ ಆದೆ.
ನನಗೆ ಪರ್ಸ್ನಲಾಗಿ ಹೇಳಬೇಕಂದ್ರೆ I don't like too much of colour ಅಥವಾ I shadow ಆ ಥರದ್ದೆಲ್ಲ ತುಂಬ ಹಾಕೋದು ನಂಗೆ ಇಷ್ಟ ಆಗಲ್ಲ. ಆ್ಯಂಡ್ ನನ್ನ ಕ್ಲೈಂಟ್ಗಳಿಗೂ ನಾನು ಅದನ್ನೇ ಪ್ರಿಫರ್ ಮಾಡ್ತೀನಿ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಕ್ಲೈಂಟ್ಗಳು ಡಿಫ್ರೆಂಟ್ ಡಿಫ್ರೆಂಟ್ I makeup ಬೇಕು ಅಂತ ಕೇಳಿದಾಗ ಅಕಾರ್ಡಿಂಗ್ಲಿ ಅವ್ರಿಗೆ ಹೆಂಗೆ ಇಷ್ಟ ಆ ಥರ ಮಾಡ್ತೀನಿ ಅಷ್ಟೇ. ಬಟ್ ನನಗೆ ಚಾಯ್ಸ್ ಮಾಡೋಕ್ಕೆ ಹೋದರೆ ನಾನು ತುಂಬಾ ತುಂಬ ಸಿಂಪಲ್ I ಮೇಕಪ್ಪೇ ಮಾಡೋದು. ಆ ಥರ ನನಗೆ ಸಿಕ್ಕಾಪಟ್ಟೆ ಆ ಥರನೇ ಇಷ್ಟ. ಅದೇ ತುಂಬ ಎಲಿಗೆಂಟಾಗಿ ಕಾಣೋದು ಯಾವಾಗ್ಲೂ. ಟೂ ಮಚ್ ಆಫ್ ಕಲರ್ ಅದೆಲ್ಲ ಅಷ್ಟು ಕ್ಲಾಸಿ ಲುಕ್ಕು ಕೊಡೋದಿಲ್ಲ ಯಾವಾಗಲೂ. ಅದಕ್ಕೋಸ್ಕರ ನಾನು ಕೂಡ ಯಾವಾಗಲೂ ಹಂಗೆ ಒಂದೇ ಕಲರ್, ನಂದು ಬೇಜ್ ಕಲರ್ ಅಷ್ಟೇ ನಂದು I makeup ಯಾವಾಗ್ಲೂ. ಸೊ ನನಗೆ ತುಂಬ ಕಾಂಪ್ಲಿಮೆಂಟ್ ಬಂತು ಲಾಸ್ಟು ನನ್ನ ಫ್ರೆಂಡ್ ಮದುವೆ ವ್ಲಾಗೆಲ್ಲ ಹಾಕಿದಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿದ್ರಿ ಅಂತ ಹೇಳಿದ್ರಿ, thank you. And ಇವತ್ತು ನೋಡಿ ನಾನು ಈ ಥರ ರೆಡಿಯಾಗಿದ್ದೀನಿ. ನೀವು ಹೇಳ್ದಂಗೆ ಪಿಸ್ತಾ ಗ್ರೀನ್ ಕಲರನ್ನೇ ಹಾಕ್ಕೊಂಡಿದ್ದೀನಿ. ಬಟ್ ನನಗೇನಾಯಿತು ಅಂದರೆ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೆ, ಅವ್ರು ನನಗೆ ಕೊಡಲೇ ಇಲ್ಲ. ಅದಕ್ಕೆ ಹೋಗಿ ಹಿಂದಿನ ದಿವಸ ನಾನು ನೀವು ಬ್ಲೌಸ್ ಸ್ಟಿಚ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ ಕೊಡಿ ಅಂತ ಹೇಳಿಬಿಟ್ಟು ಬೇರೆ ನನ್ನ ಹತ್ರ ಇದ್ದಿದ್ದು ಪಿಂಕ್ ಬ್ಲೌಸ್ನ ಕಾಂಬಿನೇಷನ್ ಮಾಡಿದೆ.
<laughs> ಹಾಯ್ ಮಾಡು ಪಾಪ.
ಬಾಯ್.
ಹಾಯ್.
ಹಾಯ್ ಹಾಯ್.
ಹಾಯ್. <laughs>
ಚೆನ್ನಾಗಿ ಮಾಡ್ತೀಯಾ? ಹಾಯ್ ಬಿಡ, ನಿಮ್ಮ ಅಮ್ಮನ ಹತ್ರ ಹೋಗೋದೀಗ.
ಇಲ್ಲಿ ಹಾ
ಸಾಂಗ್ ಜ್ಞಾಪಕ ಇದೆ ತಾನೇ ನಿನಗೆ?
ಹಾಡ್ತೀನಿ, ಬೇರೆದು ಹಾಡ್ತೀನಿ ಆಕ್ಚುಲಿ.
ಓಕೆ. ಏ, ಅದೇ ಆಡೋದು.
ಏ ಸುಮ್ಮನೆ ಸುಮ್ಮ.
ಅವ್ರಿಗೂ ಗೊತ್ತಿರುತ್ತೆ, ಸಪೋರ್ಟ್ ಮಾಡ್ತಾರೆ.
ಓ
ಪ್ರತಿ ಸಲ ಸಾಂಗ್ ಹೇಳಕ್ ಹೇಳ್ಬೇಕು.
ನೋಡಿ ಅಲಂಕಾರ ಎಲ್ಲ ಹೇಗೆ ಬಂದಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ನೆಮ್ಮದಿ. ನೋಡಿ, ಸೂನ್ ನಾನು ನಿಮಗೆ ಏನಾದರೂ ಒಂದು ಒಳ್ಳೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ಕೋತೀನಿ. ಈ ಪೂಜೆ ಆಗಿದೆ ನೆನ್ಪಿಟ್ಕೊಳ್ಳಿ, ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ. ಈ ಪೂಜೆ ಮಾಡಿಸಿ ಒಂದು ನೈನ್ ಟು ಫಿಫ್ಟೀನ್ ಡೇಸ್ ಒಳಗೆ ನಮ್ಗೆ ಏನಾದರೂ ಒಂದು ಸಿಹಿ ಸುದ್ದಿ, ಒಟ್ಟಿನಲ್ಲಿ ಸಿಹಿ ಸುದ್ದಿ ಅಂತ ನಾವು ಕೇಳೇ ಕೇಳ್ತೀವಿ ಅಂತ ನಾನು ಎಷ್ಟೊಂದು ಸರಿ ನಿಮಗೆ ಹೇಳಿದ್ದೀನಿ. ಆ್ಯಂಡ್ ಕಮಿಂಗ್ ಡೇಸಲ್ಲಿ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡ್ಕೋತೀನಿ, ಓಕೆನಾ? ಆ್ಯಂಡ್ ನಾನು ಹೇಗೆ ರೆಡಿ ಆಗಿದ್ದೀನಿ, ನಮ್ಮನೆ ಅಲಂಕಾರ ಹೇಗೆ ಬಂದಿದೆ, ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ತುಂಬ ಚೆನ್ನಾಗಾಯಿತು ಪೂಜೆ ಮಾತ್ರ. ನಾನು ಪ್ರತಿ ಸರಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿದಾಗ ಡೆಫಿನೆಟಾಗಿ ಒಂದು ಎಲ್ಲ ಬೇಡಿಕೆ ಜೊತೆ ಒಂದು ಬೇಡಿಕೆನ ನಾನು ತುಂಬ ಸ್ಟ್ರಾಂಗಾಗಿ ಕೇಳ್ತೀನಿ. ಏನಂತ ಹೇಳಿದರೆ ಸೋಮು ಹೆಲ್ದಿಯಾಗಿರಲಿ ಅಂತ ಕೇಳ್ತೀನಿ. ಸೋಮು ಹೆಲ್ದಿಯಾಗಿದ್ದರೆ ಅವ್ರಿಗೆ ನೆಕ್ಸ್ಟು ಅವ್ರಿಗೆ ಬೇರೆ ಎಲ್ಲ ಏಳಿಗೆ ಆಗಲಿ ಚೆನ್ನಾಗೆ ಅಂತಲೇ ನಾನು ಕೇಳೋದು. Because ಅವರು ಮನೇಲಿ ಯಾರು ಪಿಲ್ಲರ್ ಇರ್ತಾರೆ ಅವ್ರು ಚೆನ್ನಾಗಿದ್ದರೆ ಮಾತ್ರನೇ ನಾವೆಲ್ಲರೂ ಏಳಿಗೆ ಆಗೋಕ್ಕೆ ಸಾಧ್ಯ ಆ್ಯಂಡ್ ನಾವೆಲ್ಲರೂ ಚೆನ್ನಾಗಿರೋದಕ್ಕೆ ಸಾಧ್ಯ ಅಂತ ನನಗೆ ನನ್ನ ಪರ್ಸ್ನಲಿ ನಂದು ಅದು ಒಂದು ವಿಶ್ ಅಷ್ಟೇ. ಪ್ರತಿ ಸರಿ ನಾನು ದೇವ್ರ ಹತ್ರ ಕೇಳೋದು ನಾನು ಅದನ್ನೇ, ಅವ್ರಿಗೆ ಒಳ್ಳೆ ಆರೋಗ್ಯ ಅದೆಲ್ಲ ಕೊಡಲಿ ಅಂತ. ಆ್ಯಂಡ್ ಈ ಸಲ ನನಗೆ ಒಂದು ಪುಟ್ಟ ಪಾಪುನೂ ಆ್ಯಡ್ ಆಗಿದ್ದಾಳಲ್ವ, ಇದಕ್ಕೆ ಅವಳಿಗೂ ಒಳ್ಳೇದಾಗಲಿ, ಅವಳ ಫ್ಯೂಚರ್ ಚೆನ್ನಾಗಿರಲಿ ಅಂತೆಲ್ಲ ನಾನು ಕೇಳ್ಕೊಂಡಿದ್ದೀನಿ. ಎನಿವೇಸ್ ಅವ್ರು ಚೆನ್ನಾಗಿದ್ದರೆ ನಾವು ಡೆಫಿನೆಟ್ಲಿ ಚೆನ್ನಾಗಿದ್ದೇ ಇರ್ತೀನಿ ಅಲ್ವಾ.
ಸೊ ಹಾಗಾಗಿ ಸೋಮು ಬಗ್ಗೆ ನಾನು ಯಾವಾಗ್ಲೂ ಜಾಸ್ತಿ ಸ್ಟ್ರಾಂಗಾಗಿ ಕೇಳ್ಕೊತೀನಿ ದೇವ್ರ ಹತ್ರ, ಚೆನ್ನಾಗಿರಲಿ ಅವರು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಹಾಗೆ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನೀವೆಲ್ಲ ದೂರದಿಂದನೇ ನೋಡ್ತಾ ಇರ್ತೀರ ವೀಡಿಯೋನ, ನಿಮಗೂ ತುಂಬ ಒಳ್ಳೇದಾಗಲಿ. ಶ್ರೀ ಸತ್ಯನಾರಾಯಣ ಸ್ವಾಮಿ ನೀವೇನೇನು ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ ಎಲ್ಲದನ್ನೂ ಆಗುವಷ್ಟು ಆ ಶಕ್ತಿನ ನಿಮ್ಮ ಹತ್ರ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಯಾ ಇವತ್ತಿನ ಒಂದು ಪೂಜೆ ಹೇಗೆ ಅನ್ನಿಸ್ತು, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಇನ್ನೇನು ಇವಾಗ ಗಣಪತಿ ಪೂಜೆ ಎಲ್ಲ ಆಯಿತು, ಇನ್ನೇನು ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಮಾಡ್ತಾರೆ ಪೂಜೆನ. ಯಾ ಪೂಜೆ ಸ್ಟಾರ್ಟ್ ಆಗಿದೆ, ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೂ ಆ ಬ್ಲೆಸ್ಸಿಂಗ್ ಸಿಗಲಿ ದೇವರಿಂದ ಅಂತ ನಾನು ಕೇಳ್ಕೊತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ ವಿಡಿಯೋನ ಪೂಜೆ ಎಂಡ್ ಆಗೋವರೆಗೂ.
ಪ್ರಾರ್ಥಯಾಮಿ ನಮಸ್ಕಾರಾನ್ ಸಮರ್ಪಯಾಮಿ.
ಬೇಕು ಗಂಟೆ ತಗೊಂಡು ಇಲ್ಲಿ ನಂದಿನಿ ಬೂತ್ ಗೊತ್ತಾ?
ಓಂ ಓಂ ನಮಃ ಸದಸೆ ನಮಃ
ಹಾಂ, ಕಾರ್ಯಕ್ರಮದ ಮನೆ ಹತ್ರ ಬಂದ್ಬಿಡು.
ಓಂ ನಮಃ ಸದಸೆ ಓಂ ನಮಃ ಸದಸಸ್ಪತಯೇ ನಮಃ ಸಖೀನಾಂ ಪರೋಘಾಣಾಂ ಚಕ್ಷುಷೇ ನಮೋ ದಿವೈ ನಮಃ ಪೃಥಿವ್ಯೈ ಸಪ್ರತಸಭಾಂ ಮೇ ಗೋಪಾಯ ಯೇ ಚ ಸಭ್ಯಾ ಸಭಾಸದಃ ತಾನಿಂದ್ರಿಯಾವತಃ ಕುರು ಸರ್ವಮಾಯುರಪಾಸದಾ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ವೈಷ್ಣವೇಭ್ಯೋ ಭಕ್ತಮಹಾಜನೇಭ್ಯೋ ನಮಃ.
ಕಾರ್ಯಕ್ರಮದ ಮನೆಗೆ ಬಂದ್ಬಿಡು. ಬಂದ್ಬಿಟ್ಟು ಗಂಟೆ ಕೊಟ್ಬಿಟ್ಟು ಹೋಗ್ಬಿಡ. ಹ್ಞೂ, ಹಾಂ, ಗಂಟೆ ಕೊಟ್ಬಿಡು. ಹಾಂ, ಹೇಳು, ಗಂಟೆ ಒಂದು ತಗೊಂಡು.
ಇಟ್ಕೊ ನಿನ್ ಪಾಪನ ಕೈ ಇಟ್ಕೊ.
ಸಭಾ ಪ್ರಾರ್ಥನಂ ಸಮರ್ಪಯಾಮಿ.
ಪೃಥ್ವಿತ್ವಯಾ ಧೃತಾಲೋಕಂ ದೇವಿತ್ವಂ ವಿಷ್ಣುನಾ ಧೃತಂ ತ್ವಾಂ ಚ ಧಾರಯಾಮಿ ದೇವಿ ಪವಿತ್ರಂ ಕುರುಚಾಸನ
ಧ್ವಜಧಾರ್ಯಮಾನ್ ದೇವಿ ಪವಿತ್ರಂ ಕುರುಜಾಸನೇನ ಪೂಜಾ ಕರ್ಮ ಸಮಾರಭೇದ. ಹೂವು ಅಕ್ಷತೆಯನ್ನ ಕೆಳಗಡೆ ನೆಲಕ್ಕೆ ಹಾಕಿ ಪತ್ರಿಕೆ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು. ಪೃಥ್ವಿತ್ವಯಾ ಧೃತಾ ಲೋಕ ದೈವೀ ತ್ವಂ ವಿಷ್ಣುನಾ ಧೃತ ತ್ವಂಚ ಧಾರಯಮಾನ್ ದೇವಿ ಪವಿತ್ರಂ ಕುರುಜಾಸನಂ ಸುಖಾಸನಂ ಆಸಮ್ಯಾಃ.
ಸುಖಾಸನಂ.
ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ಕೈ ಒರೆಸ್ಕೊಳ್ಳಿ. ಇಲ್ಲಿ ಇಲ್ಲಿ. ಓಂ ಅಚ್ಯುತಾಯ ನಮಃ, ಆನಂದಾಯ ನಮಃ, ಗೋವಿಂದಾಯ ನಮಃ. ಕೈ ಒರೆಸ್ಕೊಳ್ಳಿ. ಅಚ್ಯುತಾನಂದ ಗೋವಿಂದೇಭ್ಯೋ ನಮಃ. ಓಂ ಗಂಠಾಯಾಂ ವಾಸುದೇವಂ ಚ ಜಿಹ್ವಾಯಾಂ ತತ್ರ ಶ್ರೀದೇವತಾಹ್ವಾನಲಾಂಛನಂ ಇತಿ ಘಂಟಾನಾದನಂ ಕೃತ್ವಾ. ಓಂ ವೃದ್ಧ್ಯಾಸ್ಮಹವ್ಯೇನ ವಸೋಪಸದ್ಯ ಮಿತ್ರಂ ದೇವಮಿತ್ರದಯನ್ನೋಸ್ತು ಅನುರಾಧಾನ ವಿಷಾವರ್ಧೇಂತಹ. ನೀವು ನಿಮ್ಮ ತಲೆ ಮೇಲೆ ಮತ್ತೆ ನಿಮ್ಮ ಶ್ರೀಮತಿ ತಲೆ ಮೇಲೆ ಅಕ್ಷತೆ ಹಾಕಿ ಅದನ್ನ ಈ ಕೈಗೆ ಹಾಕೊಬೇಕು. ಅಕ್ಷತೆ ನಿಮ್ಮ ತಲೆ ಮೇಲೆ ಹಾಕೊಳ್ಳಿ. ಓಂ ವೃದ್ಧ್ಯಾಸ್ಮಹವ್ಯೇನ ವಸೋಪಸದ್ಯ ಮಿತ್ರಂ ದೇವಮಿತ್ರದಯನ್ನೋ ಅಸ್ತು ಅನುರಾಧಾನ ವಿಷಾವರ್ಧೇಂತಹ ಶತಂಜೀವ ಶತಂಜೀವ ಶರದ ಸವೀರಾಃ ಆಚಾರಸ್ಯಾಃ ಆಚಮ್ಯಾಃ. ಓಂ ನಮಃ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ.
ಹೌದಾ?
ಓಂ ಆಪೋ ಜ್ಯೋತಿರ್ಸಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ ಭೂರ್ಭುವಸ್ಸುವರೋಂ. ಕುಸುಮಾಕ್ಷತಾನ್ ಗೃಹೀತ್ವಾ ಇಟ್ಕೊಳ್ಳಿ, ಎಡಗೈಲಿ ಇಟ್ಕೊಳ್ಳಿ, ಬಲಗೈಲಿ ಮುಚ್ಕೊಳ್ಳಿ, ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಅಲ್ಲ, ಎಡಗೈಯಲ್ಲಿ ಇದು ಹೂವು ಇರಬೇಕು, ಬಲಗೈಯಲ್ಲಿ.
ಬಲಗೈಲಿ ಮುಚ್ಕೋಬೇಕು, ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ. ಹೇಳ್ಕೊಳ್ಳಿ. ವೆಂಕಟೇಶ ಸಭಂಸ್ಥಾನಂ
ವೆಂಕಟೇಶ
ಸವಂಸ್ಥಾನಂ ಬ್ರಹ್ಮಾಂಡೆ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ.
ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಹನಾಂ ಶುಭಯೋಗ ಶುಭಕರಣ
ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಸಂಯುಕ್ತಾಯಾಂ ಶುಭಯೋಗ
ಇಟ್ಕೊಳ್ಳಿ.
ಏವಂ ಗುಣ ವಿಶೇಷೇಣ
ಏವಂ
ನಿಂತ್ಕೋಬೇಕಾ?
ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಭಗವತು ಆಗ್ ಭಗವತು ಕೈಂಕರ್ಯರೂಪಂ
ನಿಂತ್ಕೊ.
ಕೈಂಕರ್ಯರೂಪಂ ಶ್ರೀಮನ್ ನಾರಾಯಣ ಪ್ರೀತ್ಯರ್ಥಂ
ಶ್ರೀಮನ್ ನಾರಾಯಣ ಪ್ರೀತ್ಯರ್ಥಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ನಿಮ್ಮ ಗೋತ್ರ
ಸುಪರ್ಣ
ಸುಪರ್ಣ
ಸುಪರ್ಣಸ ಗೋತ್ರೋದ್ಭವಸ್ಯ ಯಜಮಾನಸ್ಯ ನಾಮಧೇಯಸ್ಯಾಃ ಸೋಮಶೇಖರ್ ನಾಮಧೇಯಸ್ಯಾಃ ಸದೃಶಾ ನಕ್ಷತ್ರೆ ಕುಂಭರಾಶೋ ಸಂಜಾತಾಯಾಃ ಸಾ ಧರ್ಮಕಾಂತಾಯಾಃ
ಸೋಮಶೇಖರ್ ಶತಾಭಿಷ
ರಮ್ಮು ರಮ್ಮು.
ದೀಪಶ್ರೀ
ದೀಪಶ್ರೀನಾಮ್ನ್ಯಾಃ ಅಶ್ವಿನಿ ನಕ್ಷತ್ರೆ ಮೇಷರಾಶೋ ಸಂಜಾತಾಯಾಃ ಮಮ
ಅಶ್ವಿನಿ ನಕ್ಷತ್ರ
ಕೊಡ್ಬೇಕಾ?
ಇಟ್ಕೊಳ್ಳಿ. ಅವಯೋಃ ಸಪುತ್ರಿಕಸ್ಯಾಃ ತಕ್ಷ್ವೀನಾಮ್ಯಾಃ ಇದು ಸ್ವಾತಿ ನಕ್ಷತ್ರ ಅಲ್ಲ,
ತಕ್ಷ್ವಿ
ಅಲ್ಲ,
ವೃಶ್ಚಿಕ ರಾಶಿ ಬರುತ್ತೆ.
ವೃಶ್ಚಿಕ ರಾಶಿ ಬರುತ್ತಾ? ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ, ವಿಶಾಖ ನಕ್ಷತ್ರೇ ವೃಶ್ಚಿಕ ರಾಶೋ ಸಂಜಾತಾಯಾಃ ಯಜಮಾನಸ್ಯ ಮಾತೃಣಾಂ ಶಿವಮ್ಮಾನಾಮ್ಯಾಃ
ವಿಶಾಖ ಶಿವಮ್ಮ ಜಗದೀಶ್
ಪಿತॄಣಾಂ ಜಗದೀಶ್ ನಾಮಧೇಯಸ್ಯಾಃ ಇನ್ಯಾರಿದ್ದಾರೆ?
ಇವರ ನಿಮ್ಮ ನಿಮ್ಮ
ಸರ್ವೇಷಾಂ ಸಹ ಕುಟುಂಬಾನಾಂ ನಿಮ್ಮ ಮನೆಯವರಿಗೆ ಗೌರೀನಾಮ್ಯಾಃ ಕೃಷ್ಣಾನಾಮಧೇಯಸ್ಯ ದೀಪಕ್ ದೀಪಕ ದೀಪಕ್ ನಾಮಧೇಯಸ್ಯ ಧನ್ಯಾನಾಮ್ಯಾಃ ಸರ್ವೇಷಾಂ ಸಹ ಕುಟುಂಬಾನಾಂ ಹೇಳ್ಕೊಳ್ಳಿ.
ಗೌರಿ ಕೃಷ್ಣ ದೀಪಕ್ ಧನ್ಯ
ಕ್ಷೇಮ ಸ್ಥೈರ್ಯ
ಕ್ಷೇಮ
ಸ್ಥೈರ್ಯ ವಿಜಯ
ವಿಜಯ ವೀರ್ಯ ಅಭ್ಯುದಯ ಧನಕನಕ ವಸ್ತುವಾಹನ ಅಷ್ಟೈಶ್ವರ್ಯ ಸಿದ್ಧ್ಯರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ವರ್ಷೇ ವರ್ಷೇ ಏತತ್ ವರ್ಷೇ ಕರಿಷ್ಯಮಾಣಃ ಸತ್ಯನಾರಾಯಣ ವ್ರತಾಂಗ ಭೂತಂ ಏಕದಿನ ಸಂಕಲ್ಪಿತ ಪ್ರಕಾರೇಣ ಪ್ರಥಮತಃ ನಿರ್ವಿಘ್ನೇನ ಚ ಮಹಾಗಣಪತಿ ಪೂಜಾಖ್ಯಂ ಕರ್ಮಣಿ ಕಾರಯಿಷ್ಯೆ ಕಾರಯಿಷ್ಯೆ ಕರಿಷ್ಯೆ.
ವೀರ್ಯ ಅಭ್ಯುದಯ ಧನಕನಕ ವಸ್ತುವಾಹನ ಅಷ್ಟೈಶ್ವರ್ಯ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ವರ್ಷೆ ಏತತ್ ವರ್ಷೆ ಕರಿಷ್ಯಮಾಣಃ ಸತ್ಯನಾರಾಯಣ ವ್ರತಾಂಗ ಭೂತಂ ಏಕದಿನ ಸಂಕಲ್ಪಿತ ಪ್ರಕಾರೇಣ ಪ್ರಥಮತಃ ನಿರ್ವಿಘ್ನೇನ ಮಹಾಗಣಪತಿ ಪೂಜಾಖ್ಯಂ ಕರ್ಮಣಿ ಆರೈಷ್ಯೆ ಕಾರಯಿಷ್ಯೆ ಕರಿಷ್ಯೆ.
ಮನಸ್ಸಲ್ಲಿ ನಿರ್ವಿಘ್ನವಾಗಲಿ ವರ್ಷೇ ವರ್ಷ ನಾನು ಪ್ರತಿ ಪ್ರತಿ ವರ್ಷದಂಗೆ ಈ ವರ್ಷವೂ ಕೂಡ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇದ್ದೀವಿ. ನಿರ್ವಿಘ್ನವಾಗಿ ನಡ್ಕೊಳ್ಳಿ, ನಡೆಸಲಿ ಅಂತ ಅಂದ್ಬಿಟ್ಟು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಹೋಗ್ತದೆ. ಅಮ್ಮ ನಿಮ್ಮ ಕೈ ಕೊಟ್ಬಿಡಿ, ಯಜಮಾನ್ರ ಕೈಗೆ ಮೂರು ಸತಿ ಕೈಗೆ ನೀರು ನೀರು ಹಾಕಿ ನೀವು. ಓಂ ವೇದವಾಣಿಂ ಶರಣಂ ಪ್ರಪದ್ಯೆ ಸ್ವಸ್ತಿಂ. ಅವ್ರಿಗೆ ಅವ್ರಿಗೆ ಹಿಂಗೆ ಕೈ ಕಡೆ, ಹ್ಞೂ ಕೈ ಬಲಗೈ ಅವ್ರ ಕೈ ಹಾಕ್ಬೋದು ಸರ್, ನೀವು ಬಲಗೈ ಇಟ್ಕೊಳ್ಳಿ ಹಿಂಗೆ.
ಅವ್ರಿಗೆ ಹಾಕ್ಬೇಕಾ?
ಓಂ ವೇದವಾಣಿ, ನೀವು ಹೂವು ಹೂವು ಜೊತೆ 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 ಇಟ್ಕೋಬೇಕು. ಹ್ಞೂ ಓಂ ಪ್ರೇತವಾಣಿಂ ಶರಣಂ ಪ್ರಪದ್ಯೆ ಸ್ವಸ್ತಿಂ ಭಾದೆ ಶುಭಯನ್ನೋಸ್ತು. ಆರಂಭಕಾಲ ಮುಹೂರ್ತಃ ಶುಭಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು.
ಸುಮುಹೂರ್ತೋಸ್ತು ತಿಷ್ಠಮಸ್ತು.
ತದಂಗತ್ವೇನ ಕಲಶಾರಾಧನಂ ಕರಿಷ್ಯೇ. ತದಂಗತ್ವೇನ ಕಲಶಾರಾಧನಂ ಕರಿಷ್ಯೆ. ಕಳಸಂ ಗಂಧಾಕ್ಷತ ಪತ್ರಪುಷ್ಪೈರಭ್ಯರ್ಚ ಪುಷ್ಪೈಃ ಹಸ್ತೇನಾಚಾರ್ಯಾಃ. ಓಂ ಕಳಸಸ್ಯ ಮುಖೇ ವಿಷ್ಣು ಕಂಠೇ ರತ್ನಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಸ್ಪತಾಃ ಕುಕ್ಷೌ ಚ ಸಾಗರಾಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದ ಯಜುರ್ವೇದ ಸಾಮವೇದೋಥರ್ವಣಃ ಅಂಗೈಷಹಿತಾಃ ಸರ್ವೇ ಕಳಸಾಮಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ದುರಿತಕ್ಷಯಕಾರಕಾಃ.
ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಸ್ಪೃತಃ
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಆಪೋ ವಾ ಇದಗಂ ಸರ್ವಾ ವಿಶ್ವಾ ಭೂತಾನ್ಯಾಪ ಪಶುವಾಪ ಸಮ್ರಾಟೋ ವಿರಾಟಾಪಸ್ವರಾಟಾಪಶ್ ಛಂದಾಕಶ್ಯಾಪೋ ಜ್ಯೋತಿಕಶ್ಯಾಪೋ ಜೋಕಶ್ಯಾಪೋ ಸತ್ಯಮಾಪೋ ಪೂರ್ವಸ್ವರಾಪೋ ಓಂ ಇತಿ ಮಂತ್ರೇಣ ಕಳಶೋದಕೇನ ಕಳಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ ನಮಾಮಿ ತಂ ವಿನಾಯಕಂ.
ಸಾಕಾ? ಹ್ಞೂ, ಆಫ್ ಮಾಡೋದು.
ನ ತೇತರಾತಿಭೀಕರಂ ನವೋದಿತಾರ್ಕಭಾಸ್ವರಂ ನಮಸ್ತುರಾರಿನಿರ್ಜರಂ ನ ತಾದಿಕಾಪದುದ್ದರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೇಧರೋಧರಂ ವರಂ ವರೇ ಭವಕ್ತಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಂ ನಮಸ್ಕರೋಮಿ ಭಾಸ್ಕರಂ. ಅಚಿಂತನಾತಿಮಾಚನಂ ಚಿರಂತನೋಕ್ತಿಭಾಜನಂ ಪುರಾರಿಪೂರ್ವನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಕಿಂಚರೂಪಮಂತಹೀನಮಂತರಾಯ ಕೃಂತನಂ
ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಂ ತಮೇಕದಂತಮೇವ तं ವಿಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಗಲ್ಪಕೆ ಪ್ರಭಾತಕೆ ಹೃದಯಸ್ಮಿನಂ ಗಣೇಶ್ವರಂ. ಅರೋಗತಾಮದೋಷತಾಂ ಸುಸಾಹಿತೈ ಸುಪುತ್ರತಾಂ ಸಮಾಯುತಾಯುರಷ್ಟಭೂತಿಮಭ್ಯಪೇತಿ ಸೋಚಿರಾತ್. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ ಗಣೇಶ ಪಾಹಿ ಮಾಂ, ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ ಗಣೇಶ ರಕ್ಷ ಮಾಂ.
ಮಹಾಗಣಾಧಿಪತಿ ನಮಃ. ಮನಸೋದಿಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಛತ್ರಂ ಸಮರ್ಪಯಾಮಿ. ಚಾಮರೇಜ ನಿವೇದಯಾಮಿ. ಆಂದೋಳಿಕಮಾರೋಹಯಾಮಿ. ಸಕಲ ಭಕ್ತ್ಯೋಪಚಾರ ಶಕ್ತ್ಯೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಮಹಾಗಣಾಧಿಪತಿ ನಮಃ. ಶೋಭನಾರ್ಥೇ ಕ್ಷೇಮಾಯ ಪುನರಾಗಮನಾಯ ಚ ಮಹಾಗಣಪತಿ ವರಪ್ರಸಾದ ವಿಜಯಾಯ.
ಪುನರಾಗಮನಾಯ
ಯಾರು? ಹ್ಮ್.
ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ
ಗೋವಿಂದ.
ಗೋವಿಂದ ಅಂದವ್ರಿಗೆಲ್ಲ ಒಳ್ಳೇದಾಗ್ಲಿ. ಗೋವಿಂದ
ಗೋವಿಂದ.
ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಅನಯಾ ಪೂಜೆಯ ಭಗವಾನ್ ಸರ್ವಾತ್ಮಕ ಆವಾಹಿತ.
ಮಹಾದೇವ್. ಅವ್ರಿಗೆ ಸಾರ್ ಕೈ ಕೊಡಿ ಸರ್.
ನಾನು ಪೂಜೆ ಕೂತಿದ್ದಾಗ ಈ ಕಂಪ್ಲೀಟ್ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿರೋದು ನಮ್ಮ ಅಕ್ಕ. Thank you ರಮ್ಯಕ್ಕ. ಸೊ ಸಖತ್ತಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಎಲ್ಲದನ್ನು. ಒಂಥರ ನಾವು ಲೈಫ್ ಟೈಮಲ್ಲಿ ನೋಡ್ಬೋದು ಕೂತ್ಕೊಂಡು ವೀಡಿಯೋನ, ಆ ಥರ ಎಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸಖತ್ ಚೆನ್ನಾಗಿ ಅನ್ನಿಸ್ತು ನಮಗೂ ನಾವು ಟಿ ವಿಲೆಲ್ಲ ನೋಡುವಾಗ ಈ ವಿಡಿಯೋನ.
ಪನ್ನಯ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಒಂದಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಪನ್ನೀರ
ಅಭಿಷೇಕನ ಮಾಡಿದೆ, ಕರುಣಾಳು ನೀನನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ.
ಬರಿದಾದ ಮಡಿಲನ್ನು ನೀ.
ನಾನು ಕೂಡ ಒಂದು ಹಾಡು ಹೇಳಿದೆ, ಬಟ್ ಅನ್ಫಾರ್ಚುನೇಟ್ಲಿ ಅದನ್ನು ಯಾರೂ ರೆಕಾರ್ಡ್ ಮಾಡಿಲ್ಲ. ನಮ್ಮ ಅಕ್ಕ ಹತ್ರ ಸ್ವಲ್ಪ ಇತ್ತು ಅಂತ ಅನಿಸುತ್ತೆ, ಬಟ್ ಅದು ಕೂಡ ನನಗೆ ಸಿಕ್ಕಿಲ್ಲ ವಿಡಿಯೋ ಕರೆಕ್ಟಾಗೆ. ಯಾ ನೆಕ್ಸ್ಟ್ ಟೈಮ್ ನೋಡೋಣ. ಬಟ್ ಚೆನ್ನಾಗಿ ಹಾಡು ಹೇಳಿದೆ, ಎಲ್ಲರೂ ನಂಗೆ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು, ತುಂಬ ಚೆನ್ನಾಗಿ ಹಾಡು ಹೇಳಿದೆ, ತುಂಬ ಚೆನ್ನಾಗಿ ಹಾಡು ಹೇಳಿದೆ ಅಂತ. ಯಾರೂ ವಿಡಿಯೋನೇ ಮಾಡಿಲ್ಲ ನೋಡಿ ಗೈಸ್, because ನಾನು ಫೋನ್ ನನ್ನ ನನ್ನ ಫೋನ್ ನನ್ನ ಕೈಲಿ ಇಟ್ಕೊಂಡಿದ್ದೆ ಆಯಿತಾ. ನನ್ನ ಕೈಲಿ ನನ್ನ ನನ್ನ ಫೋನ್ ನನ್ನ ಕೈಲಿ ಇಟ್ಕೊಂಡ್ಬಿಟ್ಟು ಅದ್ರಲ್ಲಿ ನಾನು ಲಿರಿಕ್ಸ್ ನೋಡ್ಕೊಂಡು ಹಾಡ್ತಾ ಇದ್ದೆ ಜೋರಾಗೆ. ಸೊ ಚೆನ್ನಾಗಿ, ತುಂಬ ಚೆನ್ನಾಗಿ ಪವಮಾನ ಸಾಂಗು, ಅದು ನಾನು ಆಲ್ಮೋಸ್ಟ್ ಸ್ಕೂಲಿಂದನೂ ಹಾಡ್ತಾ ಇದ್ದೆ, ನನಗೆ ತುಂಬ ಇಷ್ಟ ಆ ಹಾಡು, ಅದಕ್ಕೋಸ್ಕರ ಹಾಡಿದ್ದೆ ಅದೇ ಹಾಡು, ಹನುಮಂತನ ಹಾಡದು ಆ್ಯಕ್ಚುಲಿ. ಅದಕ್ಕೋಸ್ಕರ ನಾನು ತುಂಬ ಇಷ್ಟಪಟ್ಟು ಆ ಹಾಡನ್ನ ಹೇಳಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಪೂಜೆ ಎಲ್ಲ ತುಂಬ ಕಂ ಚೆನ್ನಾಗಿ ಕಂಪ್ಲೀಟ್ ಆಯಿತು. ಎಲ್ಲರೂ ಬಂದು ಕುಂಕುಮ ಎಲ್ಲ ತೊಗೊಂಡು ದೇವರಿಂದ ತೊಗೊಂಡ್ವಿ. ಇವಾಗ ಫಲತಾಂಬೂಲ ಕೊಡ್ತಾಯಿದ್ವಿ ಆಚಾರ್ಯರಿಗೆ. ತುಂಬಾ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ನೋಡಿ. ನಿಮ್ಗೆ ಯಾರಿಗಾದ್ರು ಬೇಕಂದರೆ ಅವರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ. ತಲಘಟ್ಟಪುರದಿಂದ ಲೆಫ್ಟ್ ರೋಡಿಗೆ ಬಂದರೆ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವರು ಪೂಜೆ ಮಾಡ್ತಾ ಇರ್ತಾರೆ. ನಿಮಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರೆಲ್ಲ ನಾನು ಶೇರ್ ಮಾಡಲ್ಲ, <laughs> ನಿಮಗೆ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ ಅವ್ರ ಹತ್ರ ನೀವು ಮಾತಾಡ್ಕೊಳ್ಳಿ. ಇಲ್ಲ ತೀರಾ ಬೇಕೇ ಬೇಕು ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳಿದರೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ದೀಪಾ ಸೋಮಶೇಖರ್ ಅವ್ರ ಮನೆ ಅಂತ ಹೇಳಿದರೆ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಪೂಜೆ ಕೆಲವೊಬ್ಬರಿಗೆ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ಬೋದು, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಾನು ಅವ್ರು ಯಾರು ಅವ್ರ ಜೊತೆಗೆ ಬೇರೆ ಯಾರನ್ನಾರು ಕರ್ಕೊಂಬಂದರೂ ಕೂಡ ಇಲ್ಲ ನೀವೇ ಕಂಪ್ಲೀಟ್ ಮಾಡಿ ಅಂತಲೇ ನಾನು ಅವ್ರಿಗೆ ಹೇಳ್ತೀನಿ. ಅಷ್ಟು ಚೆನ್ನಾಗಿ ಕತೆ ಎಲ್ಲ ಓದ್ತಾರೆ, ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸ್ತಾರೆ ನಿಮಗೆ ಎಲ್ಲಿಂದ ಪೂಜೆ ಸ್ಟಾರ್ಟ್ ಆಗಬೇಕು, ಹೆಂಗೆ ಎಂಡ್ ಆಗಬೇಕು ಅಂತ. ಸಂಸ್ಕೃತದಲ್ಲಿ ಕೆಲವೊಂದು ಅವ್ರು ಹೇಳ್ತಾ ಇರ್ತಾರಲ್ವ ಮಂತ್ರಗಳೆಲ್ಲ ಹೇಳಿ, ಅದು ನಮ್ಗೆ ಅರ್ಥನೇ ಆಗಲ್ಲ ಅದು ಏನಂತ ಅಲ್ವಾ. ಬಟ್ ಅವರು ಒಂದೊಂದು ಒಂದೊಂದು ಹೇಳ್ತಾರೆ, ಇದನ್ನು ಇಂತಿಂಥದಕ್ಕೆ ಮಾಡ್ತಾಯಿದ್ದೀವಿ, ಇದನ್ನು ಇಂತಿಂಥದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ ನಮಗೆ ಅರ್ಥ ಮಾಡಿಸಿ ಆಮೇಲೆ ನಿಮಗೆ ಪೂಜೆನ ಕಂಪ್ಲೀಟ್ ಮಾಡ್ತಾರೆ ಗೊತ್ತಾ.
ಇಲ್ಲ ಇಲ್ಲ, ಮಾಡ್ಕೊಂಡು ಹೋಗಿ, ಟೈಮ್ ಆಗಿದೆ, ಆಲ್ರೆಡಿ ಟೈಮ್ ಆಗಿದೆ, ರೆಡಿ ಇದೆ, ಎಲ್ಲ ರೆಡಿ ಇದೆ, ಸ್ವಲ್ಪ ಅಷ್ಟೇ, ಎಲ್ಲ ರೆಡಿ ಇದೆ. ಊಟ ಮಾಡ್ಕೊಂಡು ಹೋಗಿ ಸ್ವಲ್ಪ. ಬೇಕಾದ್ರೆ ನಾನು ಇಲ್ಲೇ ತರ್ಸ್ಕೊಡ್ತೀನಿ, ಮೇಲೆ ಇಲ್ಲೇ ತರ್ಸ್ಕೊಡ್ಲಾ? ಇಲ್ಲೇ ಹಾಕೊಂಬಂದು ಎಲ್ಲ ಹಾಕ್ಸ್ಕೊಂಬಂದು ಕೊಡ್ತೀನಿ.
ಅವ್ರು ಯಾವಾಗೂ ತಿನ್ನಲ್ಲ. ನೀವು ನೀವು ಕೂತ್ರೆ ಅವ್ರು ಕೂತ್ಕೋತಾರೆ. ನೀವು ನಾನು ಹಾಕ್ಸ್ಕೊಂಡು ಬರ್ತೀನಿ.
ಅಯ್ಯೋ, ನನಗೆ ಒಂದು ಕೆಲಸ ಮಾಡಮ್ಮ, ಏನು ಸ್ವೀಟ್ ಇದೆಯೋ ಅಥವಾ ಪಲ್ಯ ಏನಾದರೂ ಕೋಸಂಬರಿ ಇದ್ರೆ ಕೋಸಂಬರಿ ಒಂದು ಕೊಡಿ, ಅಥವಾ ಒಂದು ಬಾಕ್ಸ್ ಬೇಡ, ಹಂಗೆ ಒಂಚೂರು ಕೊಟ್ಟರೆ ಸಾಕು.
ಬಾಕ್ಸ್ ಹಾಕ್ಲಾ?
ಒಂದು ಕಪ್ ಒಂದು ಕಪ್ ಸಿಗುತ್ತಲ್ಲ, ಪ್ರಸಾದದ ಕಪ್ಪಲ್ಲಿ ಹಂಗೆ ಕೊಟ್ಟರೆ ಸಾಕು.
ಹೌದಾ, ಸರಿ. ನಾ
ನೀ ಹಾಂ
ಏ ನಿಮ್ಗೆ ಊಟಕ್ಕೆ ಬರಪ್ಪ, ಅಲ್ಲಿ ಊಟಕ್ಕೆ.
ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಇಲ್ಲ, ಸ್ವಲ್ಪ ಏನು.
ಚುಚ್ಚೂರು ಚೂರು ಪಾಯಸ.
ಹ್ಞೂ ಸಾಕು. ಪಾಯಸ ಕೊಡಿ, ಸಿಹಿ ಬೇಡ ಅನ್ಬಾರ್ದು, ಸಿಹಿ ಮಹಾಲಕ್ಷ್ಮಿ ಇದ್ದಂಗೆ ಸಿಹಿನ ಕೊಡಿ, ಪರವಾಗಿಲ್ಲ ತಿಂತಾರೆ. ಸಿಹಿ ಸ್ವೀಟ್ ಕೊಟ್ಟರು ತಗೊಂತಾರೆ. ಊಟ ಮಾಡೋಂಗಿದ್ರೆ ಮಾಡಿ ಸ್ವಾಮಿ, ನಾನು ನಿಮ್ಮ ಜೊತೆ ಕಂಪ್ನಿ ಕೊಡ್ತೀನಿ ಬೇಕಾದ್ರೆ, ಏನಾದರೂ ಸ್ವೀಟ್ಸ್ ತಿಂತೀನಿ ಅಷ್ಟೇ, ಮನೇಲೆ ಊಟ ಮಾಡಲೇಬೇಕಂತ.
ಮನೇಲಿ ಹೇಳ್ಬಿಟ್ಟಿದ್ದೀನಿ, ಬರ್ತಾ ಇದೀನಿ ಊಟಕ್ಕೆ ಮಾಡ್ಕೊಳ್ಳಿ ಮಾಡಿ ಅಂತ.
ಸಾಕಾ ವಿಡಿಯೋ?
ಹಾ, ಸಾಕು ಸಾಕು.
ಅದಾದಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಊಟಕ್ಕೆಲ್ಲ ಊಟಕ್ಕೆ ಸಿಕ್ಕಾಪಟ್ಟೆ ಸಖತ್ ಮೆನುನ ಮಾಡಿಸಿದ್ದೆ ನಾನು. ಎವ್ರಿ ಟೈಮ್ ನಾನು ಒಬ್ರಿಗೆ ಹೇಳೋದು ಕ್ಯಾಟ್ರಿಂಗ್ ಅವರು, ಆರ್ ವಿ ಕ್ಯಾಟ್ರಿಂಗ್ಸು ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಮಾಡಿದರು. ಪರ್ಟಿಕ್ಯುಲರಾಗಿ ನುಗ್ಗೆಕಾಯಿ ಸಾಂಬಾರು, ಮಜ್ಜಿಗೆ ಮತ್ತು ರೊಟ್ಟಿ ಪಲ್ಯ, ಆಮೇಲೆ ಒಂದು ಡ್ರೈ ಜಾಮೂನ್ ಸ್ವೀಟು ಅದನ್ನೆಲ್ಲ ಮಾಡಿಸಿದ್ದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋವಂಥ ಮೆನುಗಳನ್ನ ಸೆಟ್ ಮಾಡಿದ್ದೆ. ಆ್ಯಂಡ್ ಎಲ್ಲರೂ ಇಷ್ಟಪಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ ನಾನು ಏನಾದರೂ ಒಂದು ಹೊಸದಾಗೆ ಯಾವುದಾದ್ರೂ ಒಂದು ಆ್ಯಡ್ ಮಾಡಿರ್ತೀನಿ ಊಟದಲ್ಲಿ. ಹಾಗಾಗಿ ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಮಾಡಿಸಿದ್ರಿ ಅಡುಗೆ ಅಂತ ಕಾಂಪ್ಲಿಮೆಂಟ್ ಮಾಡಿದ್ರು. ನನಗೆ ಖುಷಿ ಆಯಿತು. ಈಗೆಲ್ಲ ನನ್ನ ಫ್ರೆಂಡ್ಸು, ಫ್ಯಾಮ್ಲಿ, ಮನೆ ಹತ್ರ ಇರೋರು ಎಲ್ಲರೂ ಬಂದಿದ್ದರು ಪೂಜೆಗೆ. ತುಂಬ ಖುಷಿ ಆಯಿತು. ಒಂದು ಐವತ್ತು ಜನ ನಮ್ಮ ಒಂದು ಸರ್ಕಲ್ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಹೊರಗಡೆ ನೆರಳಿದ್ದಿದ್ದಕ್ಕೆ ಎಲ್ಲರೂ ಆರಾಮಾಗಿ ಅಲ್ಲೂ ಕೂತ್ಕೊಂಡು ಮಾತಾಡ್ತಾಯಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ತುಂಬ ಖುಷಿ ಆಯಿತು. ನನ್ನ ಸ್ಟೂಡೆಂಟು, ಅಕ್ಕಪಕ್ಕ ಇರೋರು ಎಲ್ಲರೂ, ನಮ್ಮ ದೊಡ್ಡಮ್ಮ ಎಲ್ಲರೂ ಅಲ್ಲೇ ಇದ್ದಾರೆ ನೋಡಿ. ಎಲ್ಲ ಕೂತ್ಕೊಂಡು ಆರಾಮ್ಸೆ ಊಟ ಎಲ್ಲ ಎಂಜಾಯ್ ಮಾಡಿದ್ರು. ಮತ್ತು ಪೇಣಿ ಮಾಡಿಸಿದ್ದೆ, ಪೇಣಿ ಮತ್ತು ಬಾದಾಮ್ ಹಾಲು ಅದನ್ನು ಮಾಡಿಸಿದ್ದೆ. ತುಂಬ ಇಷ್ಟಪಟ್ಟು ತಿಂದರು. ಕೆಲವೊಬ್ಬರು ಫಸ್ಟ್ ಟೈಮ್ ತಿಂತಾಯಿದ್ದೀನಿ ನಾನು ಅದನ್ನು ಅಂತಲೂ ಹೇಳಿದ್ರು. <laughs> So I feel so blessed. ನಾನು ಈ ಥರ ಒಂದು ನೋಡಿ ಚಿಕ್ಕದಾಗಿಂದ ಸ್ಟಾರ್ಟ್ ಮಾಡಿದ್ದು ಇಷ್ಟು ದೊಡ್ಡದಾಗೆ ನಾವು ಮಾಡ್ತಿದ್ದೀವಿ ಅನ್ನೋ ಲೈಫಲ್ಲಿ ಏನೋ ಒಂದು ಪ್ರೋಗ್ರೆಸ್ ಇದ್ದೇ ಇದೆ ಅಂತಲೇ ಅರ್ಥ ಅಲ್ವಾ. ಸೊ ಹಾಗಾಗಿ ಪ್ರೋಗ್ರೆಸ್ ಇರೋವಂಥ ಲೈಫ್ಗೆ ಅದು ಅಷ್ಟೇ ತಕ್ಕನಂಗೆ ನಾವು ಗ್ರ್ಯಾಟಿಟ್ಯೂಡ್ನ ಕೊಡಬೇಕು ದೇವರಿಗೆ. ಎಲ್ಲನೂ ಆಗೋದು ಅಲ್ಲಿಂದನೇ ಅಂತ ನನಗೆ I believe in that ಅಷ್ಟೇ. ಹಾರ್ಡ್ ವರ್ಕು ಅದೆಲ್ಲದ್ರ ಜೊತೆಗೆ ದೇವ್ರದ್ದು ಆಶೀರ್ವಾದನೂ ನಮ್ಮ ಜೊತೆಗಿರಬೇಕು ಅನ್ನೋದು that is what I believe strongly ಅಂತ ನಾನು ಹೇಳ್ತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಸ್ವಾಮಿ ಶ್ರೀ ಸತ್ಯನಾರಾಯಣ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲನೂ ಆಗಲಿ. ಈ ವಿಡಿಯೋ ನೀವೆಲ್ಲ ಫುಲ್ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.